ಎಲ್ಲ ಪತ್ರಿಕಾ ಮಿತ್ರರಿಗೂ ನಮಸ್ಕಾರ. నమస్కారం అండి. పుట్టింది ఇక్కడ, పెరిగింది ఇక్కడ, పోయేది ఇక్కడ. ఫస్ట్ కన్నడలో స్టార్ట్ చేస్తాను.
Sir, wow sir.
అంటే తెలుగుని ఇంకా చాలా రిపోర్టర్స్ వచ్చినారు, తెలుగులో మాట్లాడుతూ ఉన్నాను మీకు. ఈ తల్లి అంతా ఇచ్చింది మాకు. సో దాన్ని ఇంకా ಫಸ್ಟ್ ಕನ್ನಡದಲ್ಲೇ ಮಾತಾಡಿ ತೆಲುಗು ಬಂದು ಹಿಂದಿನೂ ಮಾತಾಡ್ತೀನಿ, ಮಲಯಾಳಂ ಸ್ವಲ್ಪ ಸ್ವಲ್ಪ ಗೊತ್ತು. Kotthalavadi ಬಹಳ ಅದ್ಭುತವಾಗಿದೆ ಅಮ್ಮ ಟೀಸರು. ನಿಜವಾಗ್ಲೂ ನಾನು ಏನು ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಬಹಳ ಎಮೋಷನಲ್ ಆಗಿದ್ದೀನಿ. ಯಾಕಂದ್ರೆ ನಮ್ಮ ತಾಯಿ ಇಲ್ಲ, ನಮ್ಮ ತಾಯಿ ಗುಣ ಎಲ್ಲ ನಿಮ್ಮಲ್ಲಿ. ನಾವು ಬೆಳೆದು ಬಂದಾಗ ಹಂಗೆ ಬಹಳ ಕಷ್ಟದಲ್ಲಿ ಬಹಳ ನೋವುಂಡವರು, ತಾಯಿ ಹಾಲುಂಡವರು, ನೋವುಂಡವರು, ಅವಮಾನಗಳುಂಡವರು, ಸೋಲುಂಡವರು, ಇವತ್ತು ಯಶಸ್ಸುಂಡವರು. ಆ ಯಶಸ್ಸನ್ನ ನಮ್ಮ ಯಶ್ ಅವ್ರಿಗೆ ತಾವು ಕೊಟ್ಟಿದ್ದೀರಿ. ಸೊ ಅದೇ ರೀತಿ ನಾವು ಸಂಗೀತ ಕ್ಷೇತ್ರದಲ್ಲಿ ಆ ಯಶಸ್ಸನ್ನು ಕಂಡಿದ್ದೀವಿ. ಬಹಳ ಡೌನ್ ಟು ಅರ್ತ್ ಅಂತಂದ್ರೆ ಅಮ್ಮ ಮತ್ತೆ ಅಪ್ಪ ಅಲ್ಟಿಮೇಟ್ ಅಮ್ಮ, ಶ್ರೀ ಸಾಮಾನ್ಯರಲ್ಲಿ ಶ್ರೀ ಸಾಮಾನ್ಯರು. ಸೊ ಅದಕ್ಕೆ ಆ ಯಶ್ ಅವರು ಆ ರೀತಿ ಬೆಳೆದಿದ್ದಾರೆ. ಇದು ಫಸ್ಟ್ ಚಲನಚಿತ್ರ ಮತ್ತೊಂದು audio M R T music Lahari ಸಂಸ್ಥೆಯಲ್ಲಿ ಮಾಡಿದ್ದೀವಿ ನಾವು. ಲಹರಿನಲ್ಲಿ ಯಾವುದೇ ಫಸ್ಟ್ ಸಂಗೀತ ನಿರ್ದೇಶಕರು cinema ಮಾಡಿದ್ರು ಕೂಡ ಸೂಪರ್ ಡೂಪರ್ ಹಿಟ್ ಆಗಿದೆ ಅಮ್ಮ. ಅದು ಎ ಆರ್ ರೆಹಮಾನ್ ಅವರು ಇರ್ಬೋದು, ಗುರುಕಿರಣ್ ಅವ್ರು ಇರ್ಬೋದು, ಎಂ ಎಂ ಕೀರವಾಣಿ ಅವರು ಇರ್ಬೋದು, ವಿಕಾಸ್ ವಸಿಷ್ಠ ಅದು ಕೂಡ ಫಸ್ಟ್ ಆಲ್ಬಮ್ ರಿಲೀಸ್ ಮಾಡಿದ್ದು ಲಹರಿ ಸಂಸ್ಥೆನೆ. ಸೊ ಹಾಗಾಗಿ ಈ cinema ಸೂಪರ್ ಹಿಟ್ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಹಿಟ್ ಆಗುತ್ತೆ. ಇದು ಇಡೀ ಕಲಾವಿದರು ಬಹಳ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಸಾಹಿತ್ಯ, ಹಾಡುಗಳೆಲ್ಲ ಆರು ಹಾಡು ಕೇಳಿದ್ದೀನಿ, ಆರು ಹಾಡು ಕೂಡ ತುಂಬಾ ಚೆನ್ನಾಗಿ ಬಂದಿದೆ. Background music Kashyap, you done wonderful job, ತುಂಬಾ ಚೆನ್ನಾಗಿ ಮಾಡಿದೆ. ಅಫ್ಕೋರ್ಸ್ ನಮ್ಮ ರಘು ನಿಡುವಳ್ಳಿ ಅವರು ಐವತ್ತರ cinema ಗೆ ಚಿತ್ರಕಥೆ ಬರ್ತಿದ್ದಾರೆ, ಇವಾಗ ಗೊತ್ತಾಯ್ತು ನನಗೆ. ಅದ್ಭುತವಾಗಿ ಪಂಚಿಂಗ್ ಡೈಲಾಗ್ಸು ತುಂಬಾ ಚೆನ್ನಾಗಿ ನೀವು ಚಿತ್ರಕಥೆ ಮಾಡಿದ್ದೀರಿ. ಅಂಬರ್ ಅವರೇ, very smart looking, expression is fantastic and definitely ನಮ್ಮ ಕನ್ನಡ ತಾಯಿಯಿಂದ ಇನ್ನೊಬ್ರು ಸೂಪರ್ ಸ್ಟಾರ್ ಬಂದೇ ಬರ್ತಾರೆ. I wish you all the best. ತುಂಬಾ ಚೆನ್ನಾಗಿ ಮಾಡಿದ್ರಿ ತಾವು ಕೂಡ. ನಿರ್ದೇಶಕರು ಬಹಳ ಸಿಂಪಲ್, ಆ ಸಿಂಪ್ಲಿಸಿಟಿಲಿ ಎದ್ದು ತೋರಿಸ್ತಾ ಇದೆ. ನೇಟಿವಿಟಿ ಅಂತ ಹೇಳಿದ್ರಿ ಚರಣ್ ಸರ್ ತಾವು, ಸತ್ಯ ಸರ್ ಅವರು. ಆ ನೇಟಿವಿಟಿ ಯಾವ cinema ಇರ್ತೋ ಆ cinema ಸೂಪರ್ ಹಿಟ್ ಆಗುತ್ತೆ ಖಂಡಿತ. Content is a king.
ಸಿ ಕೆ ಅಂತ ಹೇಳ್ತೀನಿ ನಾನು, ಕೆಲವು ಇಲ್ಲ, content is a king. So you what you said is right. Emotion ಎಲ್ಲಿ ಎಲ್ಲಿರುತ್ತೋ, ಎಲ್ಲಿ ಕಣ್ಣೀರಿರುತ್ತೋ, ನಮ್ಮ ನೇಟಿವ್ ನೇಟಿವಿಟಿ ಇರುತ್ತೋ, ಆ picture hundred percent super hit ಆಗುತ್ತೆ. ತಾವು ಹೇಳ್ದಂಗೆ ನಮ್ಮ ಆರು ಕೋಟಿ ಜನ ಕನ್ನಡಿಗರು ಈ cinema ನ ಸೂಪರ್ ಹಿಟ್ ಮಾಡಿ ಬೇರೆ ಲ್ಯಾಂಗ್ವೇಜ್ ಅಲ್ಲಿ ಕೂಡ ಸೂಪರ್ ಹಿಟ್ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. I wish you all the best ಅಮ್ಮ. ಸರ್, ಅಮ್ಮ, ಹ್ಯಾಟ್ಸ್ ಆಫ್ ಟು you. ಈ ಒಂದು ಚಿತ್ರ ಫಸ್ಟ್ ಸ್ಟಾರ್ಟ್ ಆಗಿದೆ ಅಮ್ಮ. ಈ ನಮ್ಮ ಪಿ ಎ ಪ್ರೊಡಕ್ಷನ್ ಅಲ್ಲಿ ನೂರು ಚಿತ್ರ ಮಾಡ್ತೀರಿ ತಾವು. ಆ ದೇವರು ಒಳ್ಳೇದು ಮಾಡಿ ತಮಗೆ.